ನಾನು ಸಮಸ್ಯೆಗಳನ್ನ ಅವಕಾಶ ಅಂತ ಭಾವಿಸಿ ಪರಿಶ್ರಮವಹಿಸಿ ಕೆಲಸ ಮಾಡ್ತೇನೆ ಅಂತ ಡಾllಶ್ರೀನಿವಾಸ ಎನ್ ಟಿ ಅವರು ಹೇಳಿದ್ದಾರೆ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾllಶ್ರೀನಿವಾಸ ಎನ್ ಟಿ ಅವರು ಕೂಡ್ಲಿಗಿ ಪಟ್ಟಣದ ಹೊರವಲಯದ ಕರೇಕಲ್ ಬಗಡಿ ಹತ್ತಿರ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಗುಂಪು ಮನೆಗಳ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ನನಗೆ ಸಂವಿಧಾನ ಕೊಟ್ಟಿರುವ ಅಧಿಕಾರವನ್ನು ಜನಸಾಮಾನ್ಯರಿಗೆ ಉಪಯೋಗವಾಗುವ ರೀತಿಯಲ್ಲಿ ನಿರಂತರವಾಗಿ ಎಷ್ಟೇ ಕಷ್ಟ ಎನಿಸಿದ್ರೂ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ನನ್ನ ಕ್ಷೇತ್ರದ ಜನರು 78 ವರ್ಷದ ಸ್ವತಂತ್ರ ದಿನಗಳು ಕಳೆದರೂ ಕೂಡ ಎಷ್ಟು ಕಡು ಬಡವರಿಗೆ ಇಂದಿಗೂ ಕೂಡ ವಾಸ ಮಾಡಲು ಮನೆಗಳಿಲ್ಲ ಅನ್ನೋದು ನನಗೆ ಬಹಳ ನೋವಿನ ಸಂಗತಿಯಾಗಿದೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿನ ಕರೆದ ಸಭೆಯಲ್ಲಿ ಕ್ಷೇತ್ರದ ಸ್ಥಿತಿಗತಿಗಳನ್ನು ಮನವರಿಕೆ ಮಾಡಿದ್ದೇನೆ. ಅದರಲ್ಲಿ ಬಹುಮುಖ್ಯ ವಸತಿ ಸಮಸ್ಯೆ ಸೇರಿದಂತೆ ರೈತರಿಗೆ ಅನುಕೂಲವಾಗುವ ಯೋಜನೆಗಳ ಬಗ್ಗೆ ಚರ್ಚಿಸಿದ್ದೇನೆ ಅಂತ ಹೇಳಿದರು. ಇನ್ನು ಮಳೆ ಬಂದರೆ ಕೆಲವಷ್ಟು ಜನರಿಗೆ ಖುಷಿಯಾದರೆ ಇನ್ನು ಕೆಲವರಿಗೆ ವಾಸ ಮಾಡಲು ಮನೆಗಳೇ ಇಲ್ಲದಂತಾಗಿದೆ. ಮಳೆ, ಗಾಳಿ, ಚಳಿ ಅನ್ನದೇ ದುಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ರೂ ನಾನು ಹೆಚ್ಚಿನ ಶ್ರಮ ವಹಿಸಿ ಕೆಲಸ ಮಾಡ್ತೇನೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ, ಸದಸ್ಯರಾದ ತಳವಾಸ್ ವೆಂಕಟೇಶ್, ಸೈಯದ್ ಶುಕೂರು, ಸಿರಿಬಿ ಮಂಜುನಾಥ್, ಪೂರ್ಯ ನಾಯ್ಕ, ಮುಖಂಡರಾದ ಜಯಮ್ಮ ರಾಘವೇಂದ್ರ, ಸಣ್ಣಕೊತ್ಲಪ್ಪ, ಗುಪ್ಪಲ್ ಬಸವರಾಜ್, ಕೊತ್ಲೇಶ್, ದುರ್ಗೇಶ್ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳು, ಸುತ್ತಮುತ್ತಲಿನ ಗ್ರಾಮದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾಜೇಂದ್ರ ಸಿ, ಕರ್ನಾಟಕ ರಾಜ್ಯ ವರದಿಗಾರರು, JAI BHIM NEWS 24X7. ಇದು ಬಹುಜನರ ನ್ಯಾಯಕ್ಕಾಗಿ.